ಅದೇ ರೀತಿ ವಿಡಿಯೋವನ್ನ Like ಮಾಡಿರಿ, Share ಮಾಡಿರಿ ಹಾಗೂ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಅನ್ನ ಆನ್ ಮಾಡಿಕೊಳ್ಳಿರಿ. ನಮಸ್ಕಾರ ಎಲ್ಲರಿಗೂ. ನಾವಿವತ್ತು ನೋಡ್ತಾ ಇದ್ದೀವಿ 2ನೇ ತರಗತಿಯ ಕನ್ನಡ ಭಾಗ 2ರಲ್ಲಿ ಪಾಠ 16 ಕಾವೇರಿ. ನಾವಿವತ್ತು ಪಾಠ 16 ಕಾವೇರಿ ಈ ಪಾಠದ ಎಲ್ಲ ಪ್ರಶ್ನೋತ್ತರಗಳನ್ನು ನೋಡೋಣ. ಪಾಠ ಪೂರ್ವ ಚಟುವಟಿಕೆ. ಈ ಚಿತ್ರದಲ್ಲಿರುವ ಅಣೆಕಟ್ಟೆಯ ಬಗ್ಗೆ ಮಾಹಿತಿಯನ್ನು ನಿಮ್ಮ ಶಿಕ್ಷಕರಿಂದ ಕೇಳಿ ತಿಳಿಯಿರಿ. ಇದು ಪಾಠ ಅದಾದ್ಮೇಲೆ ಇದರ ಪ್ರಶ್ನೋತ್ತರಗಳನ್ನು ನಾವಿವತ್ತು ನೋಡೋಣ. ನದಿಗಳು ಕೇವಲ ನೀರನ್ನು ಒಯ್ಯುವ ವಾಹಿನಿಗಳಲ್ಲ, ಅವುಗಳು ಜೀವ ಪರಿಸರದ ಒಡನಾಡಿಗಳು. ಕೇಳಿದ ಪದಗಳು ಇವುಗಳನ್ನು ಸ್ಪಷ್ಟವಾಗಿ ಉಚ್ಚರಿಸಿ. ಕನ್ನಡ ನಾಡು, ಅಣೆಕಟ್ಟು, ವಿದ್ಯುತ್, ತಮಿಳುನಾಡು, ಜೀವನದಿ, ಕಾಲುವೆ, ದೀಪಾಲಂಕಾರ, ಬಂಗಾಳಕೊಲ್ಲಿ, ಕರ್ನಾಟಕ, ನೀರಾವರಿ, ಜಲಪಾತ, ಕೊಡಗು, ಸೌಲಭ್ಯ, ಚುಂಚನಕಟ್ಟೆ, ಅಭಿವೃದ್ಧಿ, ತಲಕಾವೇರಿ, ಕೃಷ್ಣರಾಜಸಾಗರ, ಭರಚುಕ್ಕಿ, ಉತ್ಪಾದನೆ, ಕನ್ನಂಬಾಡಿ, ಹೊನಗಲ್, ಹೊಗೇನಕಲ್, ನಿಯಂತ್ರಿಸು, ಮೈಸೂರು, ರಮಣೀಯ, ಬೃಂದಾವನ, ಶುದ್ಧೀಕರಿಸಿ, ಶಿವನ ಸಮುದ್ರ, ಸಂಗಮ, ಸಂಗೀತ, ಕಾರಂಜಿ, ಯಾತ್ರಾಸ್ಥಳ. ಇನ್ನು ಪದಗಳ ಅರ್ಥ. ಜೀವನದಿ ಎಂದೂ ಬತ್ತದ ನದಿ, ರಮಣೀಯ ಚಲುವಾದ ಸುಂದರವಾದ, ಪ್ರೇಕ್ಷಣೀಯ ನೋಡಲು ಅರ್ಹವಾದ ರಮ್ಯವಾದ, ಶುದ್ಧೀಕರಿಸು ಶುಚಿಗೊಳಿಸು, ಜಲಪಾತ ನೀರು ಧುಮುಕುವ ಸ್ಥಳ, ನಿಯಂತ್ರಿಸು ಹಿಡಿತ ಹತೋಟಿ, ಅಣೆಕಟ್ಟು ಹರಿಯುವ ನದಿ ನೀರಿಗೆ ಅಡ್ಡಲಾಗಿ ಕಟ್ಟಿದ ಕಟ್ಟೆ ಅಣೆಕಟ್ಟು, ಉಪಕಾರ ಸಹಾಯ ನೆರವು. ಸೊ ನಾವಿನ್ ನೋಡೋಣ ಅಭ್ಯಾಸ ಏನಿದೆ. ಈ ಪ್ರಶ್ನೆಗಳಿಗೆ ಉತ್ತರ ಹೇಳಿರಿ. 1, ಕಾವೇರಿ ನದಿಯನ್ನು ಏನೆಂದು ಕರೆಯುತ್ತಾರೆ? ಕಾವೇರಿ ನದಿಯನ್ನು ಕೊಡಗಿನ ಕಾವೇರಿ ಎಂದು ಕರೆಯುತ್ತಾರೆ. 2, ಕಾವೇರಿ ನದಿಗೆ ತ್ರಿವೇಣಿ ಸಂಗಮದಲ್ಲಿ ಯಾವ ನದಿಗಳು ಸೇರುತ್ತವೆ? 1 ಕನಿಕೆ, 2 ಜ್ಯೋತಿ ನದಿಗಳು, ಅವು ತ್ರಿವೇಣಿ ಸಂಗಮದಲ್ಲಿ ಕೂಡುತ್ತವೆ. 3, ಬೃಂದಾವನ ಎಲ್ಲಿ ನಿರ್ಮಿಸಲಾಗಿದೆ? ಬೃಂದಾವನ ಅಣೆಕಟ್ಟಿನ ಬಳಿ ನಿರ್ಮಿಸಲಾಗಿದೆ. 4, ವಿದ್ಯುತ್ ಉತ್ಪಾದನಾ ಕೇಂದ್ರಕ್ಕೆ ಒದಗಿಸುವ ನೀರನ್ನು ಎಲ್ಲಿ ನಿಯಂತ್ರಿಸಲಾಗುವುದು? ಕೃಷ್ಣರಾಜಸಾಗರ, ಶಿವನ ಸಮುದ್ರ. 5, ಕಾವೇರಿ ನದಿ ಯಾವ ಯಾವ ರಾಜ್ಯಗಳಲ್ಲಿ ಹರಿಯುತ್ತದೆ? ಕರ್ನಾಟಕ ಮತ್ತು ತಮಿಳುನಾಡಿನಲ್ಲಿ ಹರಿಯುತ್ತದೆ. ಅದೇ ರೀತಿ ಈ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. 1, ಕನ್ನಡ ನಾಡಿನ ಜೀವನದಿ ಯಾವುದು? ಕನ್ನಡ ನಾಡಿನ ಜೀವನದಿ ಕಾವೇರಿ. 2, ಕಾವೇರಿ ನದಿ ಎಲ್ಲಿ ಹುಟ್ಟುತ್ತದೆ? ಕಾವೇರಿ ನದಿ ಕೊಡಗು ಜಿಲ್ಲೆಯ ತಲಕಾವೇರಿಯಲ್ಲಿ ಹುಟ್ಟುತ್ತದೆ. 3, ಕಾವೇರಿ ನದಿಯ ದೊಡ್ಡ ಅಣೆಕಟ್ಟಿನ ಹೆಸರೇನು? ಕಾವೇರಿ ನದಿಯ ದೊಡ್ಡ ಅಣೆಕಟ್ಟಿನ ಹೆಸರು ಕೃಷ್ಣರಾಜಸಾಗರ. ಅದೇ ರೀತಿ ನೀವೇನು ನೋಡಬಹುದು. 4, ಏಷ್ಯಾ ಖಂಡದ ಪ್ರಥಮ ವಿದ್ಯುತ್ ಉತ್ಪಾದನಾ ಕೇಂದ್ರ ಯಾವುದು? ಏಷ್ಯಾ ಖಂಡದ ಪ್ರಥಮ ವಿದ್ಯುತ್ ಉತ್ಪಾದನಾ ಕೇಂದ್ರ ಶಿವನ ಸಮುದ್ರ. 5, ಕಾವೇರಿ ನದಿ ಹರಿದು ಕೊನೆಗೆ ಎಲ್ಲಿಗೆ ಸೇರುತ್ತದೆ? ಕಾವೇರಿ ನದಿ ಹರಿದು ಕೊನೆಗೆ ಬಂಗಾಳ ಕೊಲ್ಲಿ ಸೇರುತ್ತದೆ. ಅದೇ ರೀತಿ ಇನ್ನು ಈ ಪದಗಳನ್ನು ಬಳಸಿ ಸ್ವಂತ ವಾಕ್ಯ ರಚಿಸಿ ಅಂತ ಇದೆ. ಅನುಕೂಲ, ಶಾಲೆಯು ಮನೆಗೆ ಸಮೀಪವಿದ್ದರೆ ಬಹಳ ಅನುಕೂಲವಾಗುವುದು. ಪ್ರಸಿದ್ಧಿ, ಡಾಕ್ಟರ್ ರಾಜ್ಕುಮಾರ್ ತುಂಬಾ ಪ್ರಸಿದ್ಧಿ ಪಡೆದಿದ್ದರು. ಸುಂದರ, ನಮ್ಮ ಊರಿನ ನದಿ ನೋಡಲು ತುಂಬಾ ಸುಂದರವಾಗಿದೆ. ರಮಣೀಯ, ಜೋಗ ಜಲಪಾತ ನೋಡಲು ರಮಣೀಯವಾಗಿದೆ. ಉಪಕಾರ, ನಾವು ಹಿರಿಯರಿಗೆ ಉಪಕಾರ ಮಾಡಬೇಕು. ಅದೇ ರೀತಿ ಇನ್ನು ಈ ಅ ಪಟ್ಟಿಯಲ್ಲಿರುವ ಪದಗಳಿಗೆ ಸರಿಯಾದ ಪದವನ್ನು ಆ ಪಟ್ಟಿಯಿಂದ ಹೊಂದಿಸಿ ಬರೆಯಿರಿ. ಅ ಆ. ಸರಿಯಾದ ಪದ ಯಾವುದು? ಶ್ರೀರಂಗಪಟ್ಟಣ ಪ್ರೇಕ್ಷಣೀಯ ಸ್ಥಳ, ಕೃಷ್ಣರಾಜಸಾಗರ ಅಣೆಕಟ್ಟು, ಭರಚುಕ್ಕಿ ಜಲಪಾತ, ಶಿವನ ಸಮುದ್ರ ವಿದ್ಯುತ್ ಉತ್ಪಾದನಾ ಕೇಂದ್ರ. ಅದೇ ರೀತಿ ಇನ್ನು ಈ ಪ್ರಶ್ನೆಗಳಿಗೆ 2 ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ ಅಂತ ಇದೆ. 1, ಕಾವೇರಿ ನದಿ ರೈತರಿಗೆ ಹೇಗೆ ಅನುಕೂಲವಾಗಿದೆ? ಕಾವೇರಿ ನದಿಗೆ ಅಣೆಕಟ್ಟು ಕಟ್ಟಿ ಕಾಲುವೆ ನಿರ್ಮಿಸಲಾಗಿದೆ. ಇದರಿಂದ ನೀರಾವರಿ ಸೌಲಭ್ಯ ಸಿಕ್ಕಿದೆ. ರೈತರು ಬೇಸಾಯ, ಪಶುಪಾಲನೆ, ಮೀನು ಸಾಕಾಣಿಕೆ ಮಾಡಲು ಅನುಕೂಲವಾಗಿದೆ. ಎರಡನೇ ಪ್ರಶ್ನೆ ಏನಿದೆ? KRS ಅನ್ನು ನೋಡಲು ದೂರ ದೂರದ ಊರುಗಳಿಂದ ಜನರು ಏಕೆ ಬರುತ್ತಾರೆ? KRS ಬಳಿ ದೊಡ್ಡ ಸುಂದರವಾದ ಬೃಂದಾವನವಿದೆ. ಸಂಗೀತ ಕಾರಂಜಿ ಮನಸೆಳೆಯುತ್ತದೆ. ದೀಪಾಲಂಕಾರ ಮನಮೋಹಕವಾಗಿದೆ. ಅದಕ್ಕೆ ಅಲ್ಲಿ ಜನರು ಬರುತ್ತಾರೆ. 3, ಕಾವೇರಿ ನದಿಯ ಪ್ರಮುಖ ಜಲಪಾತಗಳು ಯಾವುವು? ಕಾವೇರಿ ನದಿಯ ಪ್ರಮುಖ ಜಲಪಾತಗಳು ಚುಂಚನಕಟ್ಟೆ, ಗಗನಚುಕ್ಕಿ, ಭರಚುಕ್ಕಿ, ಹೊಗೇನಕಲ್ ಪ್ರಮುಖವಾದವು. ಅದಾದ್ಮೇಲೆ ಇನ್ನು ಚಟುವಟಿಕೆ ಇದೆ. 1, ಕಾವೇರಿ ನದಿಯಿಂದ ಆಗುತ್ತಿರುವ ಇನ್ನೂ ಹೆಚ್ಚಿನ ಉಪಯೋಗಗಳನ್ನು ಶಿಕ್ಷಕರಿಂದ ಕೇಳಿ ತಿಳಿಯಿರಿ. 2, ಪೋಷಕರೊಡನೆ KRSಗೆ ಭೇಟಿ ನೀಡಿ ಅಲ್ಲಿಯ ಸೊಬಗನ್ನು ನೋಡಿ ಆನಂದಿಸಿ. 3, ಗದ್ಯ ಭಾಗದಲ್ಲಿ ಬಂದಿರುವ ಪ್ರಮುಖ ಸ್ಥಳಗಳನ್ನು ಶಿಕ್ಷಕರ ಸಹಾಯದಿಂದ ಕರ್ನಾಟಕದ ಭೂಪಟದಲ್ಲಿ ಗುರುತಿಸಿ. ಸಾಮರ್ಥ್ಯ, ಈ ಗದ್ಯದ ಕಲಿಕೆಯ ಜೊತೆಗೆ ಸುಮಾರು 2000 ಪದಗಳನ್ನು ಓದಿ ಸಂಗ್ರಹಿಸುವ ಸಾಮರ್ಥ್ಯ ಪಡೆಯುವಿರಿ. ಸೊ ಈ ಪಾಠದ ಪ್ರಶ್ನೆ ಉತ್ತರಗಳು ಮುಗಿದವು. ನೀವಿನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಶೇರ್ ಮಾಡಿ, ಲೈಕ್ ಮಾಡಿ. ಅದೇ ರೀತಿ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ತಪ್ಪದೇ ಶೇರ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರೆಯಬೇಡಿ. ನಾವು ಮುಂದಿನ ಒಂದು ವಿಡಿಯೋದಲ್ಲಿ ಪಾಠ 17 ಈ ಪಾಠದ ಪ್ರಶ್ನೆಗಳನ್ನ ನಾವು ನೋಡೋಣ.
ಅದೇ ರೀತಿ ವಿಡಿಯೋವನ್ನು ಲೈಕ್ ಮಾಡಿರಿ, ಶೇರ್ ಮಾಡಿರಿ ಹಾಗೂ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಅನ್ನು ಆನ್ ಮಾಡಿಕೊಳ್ಳಿರಿ.